Dharmasthala ಕೇಸ್ಗೆ ಮತ್ತೆ ರಾಜ್ಯ ಮಹಿಳಾ ಆಯೋಗ ಎಂಟ್ರಿ ಕೊಟ್ಟಿದೆ. ಎಸ್ಐಟಿ ಕಾರ್ಯವೈಖರಿಗೆ ಮಹಿಳಾ ಆಯೋಗ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಧರ್ಮಸ್ಥಳ ಕೇಸ್ಗೆ ಮತ್ತೆ ರಾಜ್ಯ ಮಹಿಳಾ ಆಯೋಗ ಈಗ ಎಂಟ್ರಿ ಕೊಟ್ಟಿದೆ. ಎಸ್ಐಟಿ ಕಾರ್ಯವೈಖರಿಗೆ ಮಹಿಳಾ ಆಯೋಗ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ತನಿಖಾ ತಂಡದ ಮುಖ್ಯಸ್ಥರಿಗೆ ರಾಜ್ಯ ಮಹಿಳಾ ಆಯೋಗ ಪತ್ರವನ್ನ ಬರೆದಿದ್ದಾರೆ. ಮಹಿಳೆಯರಿಗೆ ಸಂಬಂಧಿಸಿದ ಪ್ರಕರಣಗಳ ತನಿಖೆಗೆ ಎಸ್ಐಟಿ ರಚನೆ. ಇದುವರೆಗೆ ಎಸ್ಐಟಿ ಇಂಥ ಪ್ರಕರಣಗಳ ತನಿಖೆಯನ್ನೇ ಮಾಡಿಲ್ಲ. ಮಾನವ ಕಳೆಬರಹಗಳ ಉತ್ಖನಕ್ಕಷ್ಟೇ ಎಸ್ಐಟಿ ಸೀಮಿತ ಆಗಿದೆ. ಚಿನ್ನಯ್ಯನ ಹೇಳಿಕೆ ಮಿತಿಯಲ್ಲಿಯೇ ತನಿಖೆ ನಡೀತಾ ಇದೆ. ಅದನ್ನ ಬಿಟ್ಟು ಬೇರೆ ಏನು ಕೂಡ ಮಾಡ್ತಾ ಇಲ್ಲ. ಧರ್ಮಸ್ಥಳದಲ್ಲಿ ಮಹಿಳೆಯರು, ಯುವತಿಯರು ಅಸಹಜ ಸಾವಾಗಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ತನಿಖೆಯನ್ನ ಮಾಡಿಲ್ಲ. ಕೊಲೆ ಪ್ರಕರಣಗಳು ಸೇರಿದಂತೆ ಅನುಮಾನಾಸ್ಪದ ಸಾವುಗಳಾಗಿದ್ದಾವೆ. ಅನುಮಾನಾಸ್ಪದ ಸಾವುಗಳ ತನಿಖೆ ಮಾಡುವಂತೆ ಮನವಿಯನ್ನು ಕೂಡ ಮಾಡಲಾಗಿತ್ತು. ಆದ್ರೆ ಸದ್ಯಕ್ಕೆ ಎಸ್ಐಟಿ ಅವರು ಈ ಒಂದು ವಿಚಾರವಾಗಿ ಯಾವುದೇ ರೀತಿಯ ಎನ್ಕ್ವೈರಿನೂ ಕೂಡ ಮಾಡಿಲ್ಲ, ವಿಚಾರಣೆಯನ್ನ ಮಾಡಿಲ್ಲ. ಏನೀಗ ಚಿನ್ನಯ್ಯ ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ, ಅದೊಂದರ ಆಧಾರವಾಗಿ ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ ಅಂತ ಸದ್ಯಕ್ಕೆ ತನಿಖಾ ತಂಡದ ಮುಖ್ಯಸ್ಥರಿಗೆ ರಾಜ್ಯ ಮಹಿಳಾ ಆಯೋಗ ಒಂದು ಪತ್ರವನ್ನು ಕೂಡ ಬರೆದಿದೆ. ಮಹಿಳೆಯರಿಗೆ ಸಂಬಂಧಿಸಿದ ಪ್ರಕರಣಗಳ ತನಿಖೆಗೆ ಎಸ್ಐಟಿಯನ್ನ ರಚನೆ ಮಾಡಲಾಗಿತ್ತು. ಆದ್ರೆ ಇದುವರೆಗೂ ಕೂಡ ಎಸ್ಐಟಿ ಇಂಥ ಪ್ರಕರಣಗಳನ್ನ ತನಿಖೆಯನ್ನೇ ಮಾಡಿಲ್ಲ. ಕೇವಲ ಮಾನವ ಕಳೆಬರಹಗಳ ಉತ್ಖನಕ್ಕಷ್ಟೇ ಎಸ್ಐಟಿ ಸೀಮಿತ ಆಗ್ಬಿಟ್ಟಿದೆ. ಜೊತೆಗೆ ಚಿನ್ನಯ್ಯನ ಹೇಳಿಕೆ ಮಿತಿಯಲ್ಲಿಯೇ ತನಿಖೆಯನ್ನ ನಡೀತಾ ಇದೆ ಅಂತ ಸದ್ಯಕ್ಕೆ ಮಹಿಳಾ ಆಯೋಗ ತಮ್ಮ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡುತ್ತೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಸದ್ಯಕ್ಕೆ ಮಹಿಳಾ ಆಯೋಗ ಸದ್ಯಕ್ಕೆ ಮನವಿಯನ್ನು ಕೂಡ ಮಾಡಿಕೊಂಡಿದೆ. ಈ ಒಂದು ಎಸ್ ಐ ಟಿ ತನಿಖೆ ಮಾಡ್ತಾ ಇರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಏನ್ ಅನುಮಾನಾಸ್ಪದ ಸಾವುಗಳಾಗಿದೆ ಅದರ ಬಗ್ಗೆ ತನಿಖೆಯನ್ನ ಮಾಡ್ತಾ ಇಲ್ಲ, ಕೇವಲ ಉತ್ಖನಕ್ಕಷ್ಟೇ ಸೀಮಿತ ಆಗಿದೆ ಎಸ್ ಐ ಟಿ ಅವರು ಅಂತ ಸದ್ಯಕ್ಕೆ ಆರೋಪವನ್ನು ಕೂಡ ಮಾಡಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿ ಏನೆಲ್ಲ ಇದೆ?
ಎಸ್ I T ಈಗಾಗಲೇ ನೋಡ್ಬೋದು, ಎಲ್ಲೊಂದ್ ಕಡೆ ಮಹಿಳಾ ಆಯೋಗ ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ಎರಡನೇ ಬಾರಿ ಏನು ಒಂದು ಎಸ್ ಐ ಟಿಗೆ ಪತ್ರ ಬರೆದಿರುವಂತದ್ದು. ಹಿಂದೆನೂ ಕೂಡ ಧರ್ಮಸ್ಥಳ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲೋ ಒಂದ್ ಕಡೆ ಮಹಿಳೆಯರಿಗಾಗಿರುವ ಅನ್ಯಾಯದ ಬಗ್ಗೆ, ಅಲ್ಲಿನ ಕೊಲೆಗಳು, ಅತ್ಯಾಚಾರಗಳ ಬಗ್ಗೆ ಮಾಹಿತಿ ನೀಡುವಂತೆ ಕೂಡ ಕಳೆದ ಒಂದು ತಿಂಗಳ ಹಿಂದೆನೂ ಕೂಡ ಎಸ್ ಐ ಟಿಗೆ ಏನೋ ಒಂದು ಮಹಿಳಾ ಆಯೋಗ ಪತ್ರ ಬರೆದಿರು. ಆದ್ರೆ ಇದುವರೆಗೂ ಕೂಡ ಯಾವುದೂ ಕೂಡ ಮಾಹಿತಿ ಕೊಟ್ಟಿಲ್ಲ, ಬರೀ ಕೋರ್ಟಿಗೆ ಮಾತ್ರ ಮಾಹಿತಿ ಕೊಡ್ತಾ ಇದ್ದಾರೆ ಅಂತ ಕೂಡ ಒಂದು ಆರೋಪ ಮಾಡಿದ್ರು. ಯಾಕಂದ್ರೆ ಮಹಿಳಾ ಆಯೋಗ ಕೂಡ ತನ್ನೇ ಆದ ತನ್ನದೇ ಆದಂತಹ ಒಂದು ರೀತಿ ನಿಯಮಗಳಿದೆ, ಅದನ್ನು ಪಾಲನೆ ಮಾಡ್ತಾ ಇರುವಂತದ್ದು. ಅಲ್ಲಿಯೂ ಕೂಡ ಒಂದು ಏನೊಂದು ಸರ್ಕಾರದ ಮಟ್ಟದಲ್ಲಿ ಒಂದು ಅಧಿಕಾರ ಇದೆ, ಅದು ಯಾವ ತನಿಖಾ ತಂಡ ಏನೋ ಒಂದು ವರದಿ ಕೇಳುತ್ತೆ, ಆ ತನಿಖಾ ತಂಡ ವರದಿ ಏನು ಮಹಿಳೆ ಕೊಡ್ಬೇಕಾಯ್ತು, ಅದು ಇದುವರೆಗೂ ಕೂಡ ಕೊಟ್ಟಿಲ್ಲ. ಎಲ್ಲೋ ಒಂದ್ ಕಡೆ ಧರ್ಮಸ್ಥಳದಲ್ಲಿ ಏನೋ ಒಂದು ಚಿಹ್ನೆ ಇರದಂತಹ ಕೆಲವು ಪ್ರಕರಣಗಳಿಗೆ ಮಾತ್ರ ಒಂದು ರೀತಿಯಲ್ಲಿ ಆದ್ಯತೆ ಕೊಡ್ತಾ ಇದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಅದನ್ನ ಮಾತ್ರ ತನಿಖೆ ಮಾಡ್ತಾ ಇರೋದು, ಏನು ತಲೆಬುರುಡೆಗಳ ಇರೋದು ಅಥವಾ ಮೃತಪಟ್ಟಂತಹ ಮೂಳೆಗಳಾಗಿರ್ಬೋದು, ಅವೆಲ್ಲನೂ ಕೂಡ ಯಾವುದು ಹೆಣ್ಮಕ್ಕಳ ಅಲ್ಲಿ ನಡೆದಂತಹ ಅತ್ಯಾಚಾರ ಎಲ್ಲನೂ ಕೂಡ ಮಾಹಿತಿ ಕೊಡ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಕೂಡಲೇ ಮಾಹಿತಿ ಕೊಡ್ಬೇಕಂತ ಈಗಾಗಲೇ ಎಸ್ ಐ ಟಿ ಒಂದು ಮುಖ್ಯಸ್ಥರಿಗೆ ಒಂದು ಪತ್ರ ಬರೆದಿರುವಂತದ್ದು. ಪ್ರಮುಖವಾಗಿ ಏನು ಏನು ಎಸ್ ಐ ಟಿ ರಚನೆ ಆದಾಗಿದೆ ಅನ್ನೋ ಕೂಡ ಎಲ್ಲೋ ಒಂದ್ ಕಡೆ ಮಹಿಳೆಯರಿಗೆ ಹಾಗೂ ಏನು ಒಂದು ಯುವತಿಯರಿಗೆ ಎಲ್ಲೋ ಒಂದ್ ಕಡೆ ಅತ್ಯಾಚಾರಗಳು ಜಾಸ್ತಿ ಆಗ್ತಿದೆ, ಯಾವುದು ಕೂಡ ನೀವು ನಮ್ಗೆ ಮಾಹಿತಿ ಕೊಡ್ತಂತ ಕೂಡ ಖಾರವಾಗಿ ಪತ್ರ ಬರೆದಿರುವಂತದ್ದು ಸಾಹಿತಿ.
ಓಕೆ, thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ.